ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲದೆ ಹೋದ್ರೆ ನಾವು ಪ್ರಾಣಿ ಪಕ್ಷಿಗಳಂತೆ ಬದುಕಬೇಕಾಗುತ್ತೆ.
Almost 75 people are liking Congress. ಹಾಂ, strength, people strength is a Samyukta strength. ಅವಳಿಗೇನು own strength ಏನಿರುತ್ತೆ?
ಜನ ರೆಸ್ಪಾನ್ಸ್ ತುಂಬ ಪಾಸಿಟಿವ್ ಆಗಿದೆ ಸರ್. ಈ ಸರಿ ಅವರು ಗ್ಯಾರಂಟಿಗಳಿಗೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರದೊಳಗೆ ನಾವು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳಿಗೆ ಮೆಚ್ಚಿ ಮತವನ್ನು ನೀಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ಕರ್ನಾಟಕದಲ್ಲಿ ಒಬ್ಬರದೇ ಹವಾ, ಅದು ಸಿದ್ದರಾಮಯ್ಯ ಅವರ ಹವಾ.
ಭಾಗ ಬಹುತೇಕನಲ್ಲಿ ಎಲ್ಲೋ ಒಂದು ಕಡೆ ಒಂದು ಇದ್ದರೆ ಈಗ ಮೆಜಾರಿಟಿ ಅನ್ನೋದು ಇರುತ್ತಲ್ಲ, 75, 85, almost 75 people are liking Congress. ಹಾಂ, 100% ಹಿಡಿತವೆ. ಭವಿಷ್ಯದಲ್ಲಿ ಕೊಡ್ತಾರನ್ನೋ ಆ ಒಂದು ಅಭಿಲಾಷೆ, ಆಸೆ ಕೂಡ ಮತದಾರರ ಮನಸ್ಸಿನಲ್ಲಿದೆ. ಬಹುತೇಕ ಅದು ಕೂಡ ಕೇಂದ್ರ ಸರ್ಕಾರಕ್ಕೆ ಒಂದು ಪರಿಣಾಮ ಬೀರ್ಬೋದು. ಅಲ್ಲಿ ಕೂಡ ಏನು ಅಬ್ಕೆ ಬಾರ್ 400 ಪಾರ್ ಹತ್ತಿದ್ರೆ ಅದು ಏನು ಆಗೋದಿಲ್ಲ, 200 ಪಾರಕ್ಕೆ ನಿಲ್ತದೆ ಅದು. Strength, people strength is a Samyukta strength. ಅವಳಿಗೇನು own strength ಏನಿರುತ್ತೆ? ಜನ ಓಟ್ ಕೊಟ್ರೆ ಅವಳ ಸ್ಟ್ರೆಂಗ್ತು, ಆಮೇಲೆ ಅವಳಕ್ಕಿ ಅವ್ರ ಪ್ರತಿನಿಧಿಯಾಗಿ ಪ್ರತಿನಿಧಿಸ್ಬೇಕು. ಓಕೆ, ಅದ್ರ ಬಗ್ಗೆ ಏನು ಜನಾನೇ ಮಾತಾಡ್ಕೊಳ್ತಾ ಇದ್ದಾರೆ. It has become a international news, not a national news. ಬಿಟ್ಬಿಡಿ, ಅದ್ರ ಬಗ್ಗೆ ಮಾತನಾಡಬಾರ್ದು. ಸಮಸ್ತ ಮತದಾರ ಬಾಂಧವರಲ್ಲಿ ನನ್ನ ಸವಿನಯ ಪ್ರಾರ್ಥನೆ ಏನಂದರೆ, ಮತದಾನ ಅತ್ಯಂತ ಒಂದು ಶ್ರೇಷ್ಠ ದಾನ. ಆ ದಾನವನ್ನು ಜನಸಾಮಾನ್ಯರು, ಮತದಾರರು ಅಳೆದು ತೂಗಿ ತಮ್ಮ ಮತವನ್ನು ದೇಶದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ, ಜಿಲ್ಲೆ ಹಿತದೃಷ್ಟಿಯಿಂದ ಕಾಂಗ್ರೆಸ್ಸಿಗೆ ಮಾಡಬೇಕಂತೇಳಿ ತಮ್ಮಲ್ಲಿ ಭಾಳ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಜನ ರೆಸ್ಪಾನ್ಸ್ ತುಂಬ ಪಾಸಿಟಿವ್ ಆಗಿದೆ ಸರ್. ಈ ಸರಿ ಅವರು ಗ್ಯಾರಂಟಿಗಳಿಗೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರದೊಳಗೆ ನಾವು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳಿಗೆ ಮೆಚ್ಚಿ ಮತವನ್ನು ನೀಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ಜನ ರೆಸ್ಪಾನ್ಸ್ ತುಂಬ ಪಾಸಿಟಿವ್ ಆಗಿದೆ ಸರ್. ನೀವಾಗ ಹೇಳಿದಂಗೆ 100% ಸರ್. ಪ್ರತಿಯೊಬ್ಬ ಸಮಾಜದೊಳಗಿರುವಂಥ ಕಡೆ ವ್ಯಕ್ತಿಗೂ ಕೂಡ ಇದು ಮುಟ್ಟಿದೆ. ಸೊ ಹಾಗಾಗಿ ಎಲ್ಲ ಮತದಾರರು ನಮ್ಮ ಕೈ ಹಿಡಿತಾರೆ ಅನ್ನುವಂಥ ಭರವಸೆ ಇದೆ ಸರ್. ಕರ್ನಾಟಕದಲ್ಲಿ ಒಬ್ಬರದೇ ಹವಾ, ಅದು ಸಿದ್ದರಾಮಯ್ಯ ಅವರ ಹವಾ. ಬಾಗಲಕೋಟೆಯ ಸಮಸ್ತ ಮತದಾರರಿಗೆ ನನ್ನ ವಿನಂತಿ ಏನು ಅಂತಂದರೆ, ನಿಮ್ಮ ಮಗಳಾಗಿ, ನಿಮ್ಮ ಸಹೋದರಿಯಾಗಿ ನಾನು ನಿರಂತರವಾಗಿ ನಿಮಗೋಸ್ಕರ ಶ್ರಮವನ್ನು ವಹಿಸ್ತೀನಿ. ಸೊ ಅದಕ್ಕಾಗಿ ನೀವು ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ರೆ, ನಿಮ್ಮ ಸೇವೆ ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ರೆ, ಬಾಗಲಕೋಟೆಯ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ನಾನು ದುಡಿತೀನಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀನಿ.
ಭಾರತ ದೇಶದ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ. ಪ್ರಜಾಪ್ರಭುತ್ವ ಇಲ್ಲದೆ ಇದ್ರೆ ನಾವೇನಾಗ್ತೀವಿ? ಏನಾಗಬಹುದು? ಪ್ರಾಣಿ ಪಕ್ಷಿಗಳಂತೆ ಬದುಕ್ತೀವಿ. ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ನಾನು ಹೇಳಿರೋ ಮಾತಲ್ಲ ಇದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋ ಮಾತು. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲದೆ ಹೋದ್ರೆ ನಾವು ಪ್ರಾಣಿ ಪಕ್ಷಿಗಳಂತೆ ಬದುಕಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ಮಾತೇನು ಹೇಳಿದ್ದಾರೆ, ನಾವು ಕಷ್ಟಪಟ್ಟು ಸ್ವತಂತ್ರ ಸಂಪಾದನೆ ಮಾಡಿದ್ದೀವಿ, ನಮ್ಮದೇ ತಪ್ಪುಗಳಿಂದ ಸ್ವತಂತ್ರವನ್ನು ಕಳ್ಕೊಂಡ್ರೆ ಭಾರತ ಇನ್ನೆಂದೂ ಸ್ವತಂತ್ರವಾಗಲಾರದು. ಕಷ್ಟಪಟ್ಟು ಸಂಪಾದನೆ ಮಾಡುವ ಸ್ವತಂತ್ರವನ್ನ ನಮ್ಮ ತಪ್ಪುಗಳಿಂದ ನಾವೇ ಕಳ್ಕೊಂಡ್ರೆ ಭಾರತ ಇನ್ನೆಂದೂ ಸ್ವತಂತ್ರವಾಗಲಾರದು ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಈ ಎಲ್ಲ ಕೆಲಸವನ್ನ ಬಿಜೆಪಿಯವರು, ಮೋದಿಯವರು, ಶಾ ಅವರು ಮಾಡ್ತಾ ಇದ್ದಾರೆ. ಅವರ ಜೊತೆಯಲ್ಲಿ JDS ಅವರು ಸೇರಿದ್ದಾರೆ. ಗ್ಯಾರಂಟಿಗಳನ್ನು ಕೊಟ್ಟಾಗ ಕುಮಾರಸ್ವಾಮಿ ಅವರು ಮಹಿಳೆಯರು ದಾರಿ ತಪ್ಪೋದ್ರು ಅಂತ ಹೇಳಿದ್ರು. ಹಾಸನದಲ್ಲಿ ನೋಡಿದ್ರೆ ಎಲ್ಲಾ ಮಹಿಳೆಯರು ಬೀದಿ ಪಾಲಾಗಿದ್ದಾರೆ. ಮಹಿಳೆಯರೆಲ್ಲ ಬೀದಿ ಪಾಲಾಗಿದ್ದಾರೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಹೇಗೆ ಬೇಕಾದರೂ ಮಾಡ್ಬೋದು. ಮೋದಿಯವರು ಭಾಷಣ ಮಾಡ್ತಾ ಇದ್ರು ಅಭ್ಯರ್ಥಿ ಬಗ್ಗೆ, ಆ ಪಕ್ಷದ ಬಗ್ಗೆ. ಮೊದಲೆಲ್ಲ ಇವರು ವಚನ ಭ್ರಷ್ಟರು ಅಂತ ಹೇಳಿದ್ರು. ಅವರು ಸರ್ಕಾರನೇ ಕೇಳಿದಕ್ಕೆ 17 ಜನ ಬಾಂಬೆ ಕರ್ಕೊಂಡೋದ್ರು ಆಪರೇಷನ್ ಕಮಲ್ ಮುಖಾಂತರ. ಈಗ ಸಿದ್ಧಾಂತ ಇಲ್ದೇನೆ ನೀವಿಬ್ಬರು ಜೊತೆ ಆಗಿದ್ದೀರಿ. ನಿಮ್ಮ ರಾಜಕೀಯ ನಿಲುವುಗಳೇನು, ಸಿದ್ಧಾಂತ ಏನು, ಜನರ ಪರವಾಗಿ ನಿಮ್ಮ ಕಾರ್ಯಕ್ರಮಗಳೇನು, ಇದು ಸ್ಪಷ್ಟ ಆಗ್ಬೇಕಲ್ಲ. ಇವು ಯಾವುದು ಇಲ್ದೇನೆ 400 ಕೋಟಿ ಅಂತ ಹೇಳ್ತಿದ್ರಲ್ಲ, ಯಾರಿಗೆ ಕೇಳ್ತಾ ಇದ್ದೀರಿ?